Hi friends, welcome back to my YouTube channel. ಇವತ್ತು ಗಣೇಶ ಚತುರ್ಥಿ ಹಬ್ಬ, ಆದರೆ ಜೋರು ಮಳೆ ಬರ್ತಾ ಉಂಟು. ನಾನು ಇಷ್ಟರವರೆಗೆ ನೋಡಲಿಲ್ಲ ಗಣೇಶ ಹಬ್ಬದ ದಿನ ಮಳೆ ಎಲ್ಲ ಬರೋದು. ಅಲ್ಲಿ ರೋಡ್ ಸೈಡ್ ಎಲ್ಲ ತುಂಬ ಜನ ಗಣಪತಿ ಹಬ್ಬ ಸೆಲೆಬ್ರೇಟ್ ಮಾಡಲಿಕ್ಕೋಸ್ಕರ ಮಂಟಪಗಳನ್ನೆಲ್ಲ ಹಾಕಿದ್ದಾರೆ, ಶಾಮಿಯಾನ ಎಲ್ಲ ಹಾಕಿದ್ದಾರೆ. ಈ ಮಳೆಗೆ ಅದೇನಾಗ್ತದೋ ಗೊತ್ತಿಲ್ಲ, ಆದ್ರೆ ಅದಕ್ಕೆ ಬೇಕಾದೆಲ್ಲ ಅರೇಂಜ್ಮೆಂಟ್ ಎಲ್ಲ ಮಾಡಿದ್ದಾರೆ. ಹಾಗೆ ಈಗ ನೋಡಿ ಸ್ನಾನ ಎಲ್ಲ ಆಯ್ತು. ಇದು ನನ್ನ ಗಣಪತಿ ಹಬ್ಬದ ಚೂಡಿದಾರ್ ಹೊಸ ಡ್ರೆಸ್. ಪಾಯಸ ಮಾಡಿ ಆಯಿತು, ಪಚ್ಚೆಸರು ಬೇಳೆದು ಪಾಯಸ ಮಾಡಿದ್ದೇನೆ. ಬ್ರೇಕ್ಫಾಸ್ಟ್ ಎಲ್ಲ ಆಯಿತು, ನೀರು ದೋಸೆ ಚಟ್ನಿ. ಬನ್ನಿ, ಇವತ್ತಿನ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಆಶ್ವಿ ಸ್ನಾನ ಎಲ್ಲ ಮಾಡಿ ಮೊಬೈಲ್ ನೋಡಿಕೊಂಡಿದ್ದಾಳೆ. ಚಿನ್ನ, ವಿಶ್ ಎಲ್ಲರಿಗೆ ವಿಶ್ ಮಾಡು. ಗಣೇಶ ಹಬ್ಬದ ಶುಭಾಶಯಗಳು ಹೇಳು ಎಲ್ಲರಿಗೂ. ಗಣೇಶ ಹಬ್ಬದ ಶುಭಾಶಯಗಳು ಹೇಳು ಎಲ್ಲರಿಗೆ.
ಎಲ್ಲರಿಗೆ ಗಣೇಶದ ಹಬ್ಬದ
ಗಣೇಶ ಹಬ್ಬದ ಶುಭಾಶಯಗಳು.
ಶುಭಾಶಯಗಳು.
Happy Ganesh Chaturthi. ಸ್ವಲ್ಪ ಪಾಯಸವನ್ನು ಗ್ಲಾಸಿಗೆ ಹಾಕಿಕೊಂಡು ಬಂದು ಕುಡಿಲಿಕ್ಕೆ ನೋಡ್ತಾ ಇದ್ದೇನೆ. ನಾವು ಸಿಂಪಲ್ ಆಗಿ ಗಣೇಶ ಹಬ್ಬದ ಆಚರಣೆ ಮಾಡೋದು. ಪಾಯಸ ಒಂದು ಮಾಡ್ತೇವೆ, ಮತ್ತು ಸ್ನಾನ ಎಲ್ಲ ಮಾಡಿ ದೇವರ ದೀಪ ಎಲ್ಲ ಇಟ್ಟು ಅದು ಹೊಸ ಡ್ರೆಸ್ ಎಲ್ಲ ಹಾಕಿ ಆಮೇಲೆ ದೇವಸ್ಥಾನಕ್ಕೆ ಹೋಗೋದಾದರೆ ಹೋಗೋದು, ಇಲ್ಲಾಂದರೆ ಸಂಜೆಯಲ್ಲಿ ದೇವ ಕೆಲವು ದೇವಸ್ಥಾನಗಳಲ್ಲಿ ಗಣೇಶನ ಮೂರ್ತಿಯನ್ನು ಕೂರಿಸಿರ್ತಾರಲ್ಲ, ಅಲ್ಲಿ ಹೋಗಿ ಗಣೇಶ ದೇವರಿಗೆ ಕೈಯೆಲ್ಲ ಮುಗಿದು ಬರೋದು ಅಷ್ಟೇ. ಇಲ್ಲಾಂದರೆ ನನ್ನ ಊರಲ್ಲಿ ಆದರೆ ನಾನು ದೇವಸ್ಥಾನಕ್ಕೆಲ್ಲ ಹೋಗಿ ಅಲ್ಲಿ ಊಟ ಎಲ್ಲ ಇರ್ತದೆ, ಅಲ್ಲಿ ಊಟ ಎಲ್ಲ ಮಾಡ್ಕೊಂಡೆಲ್ಲ ಬರ್ತೇವೆ. ನಾನೀಗ ಕಾರ್ ಸ್ಟಾರ್ಟ್ ಆಯಿತು, ಗಣಪತಿ ವಿಸರ್ಜನೆ ನೋಡಲಿಕ್ಕೆ ಹೋಗ್ತಾ ಇದ್ದೇನೆ. ನಾನು ಮತ್ತು ಹಸ್ಬೆಂಡ್ ಹೋಗೋದು, ಮಕ್ಕಳೆಲ್ಲ ಮನೇಲಿದ್ದಾರೆ.
ಮನೆಯಿಂದ ಮೇನ್ ರೋಡಿಗೆ ಬರುವಾಗ ಅಲ್ಲಿ ಕಾವೇರಿ ಕಟ್ಟೆಯಲ್ಲಿ ಗಣಪತಿಯನ್ನು ಇಟ್ಟಿದ್ರು. ಅದು ಅವರು ವಿಸರ್ಜನೆಗೆ ತಗೊಂಡು ಹೋಗುದು ಹೋಗ್ತಾ ಇದ್ರು. ಪೇಟೆಯಲ್ಲೆಲ್ಲ ತುಂಬ ಕಡೆ ಗಣಪತಿಯನ್ನು ಇಟ್ಟಿರ್ತಾರೆ, ಮೂರ್ತಿಯನ್ನು ಆರಾಧಿಸ್ತಾರೆ. ಹಾಗೆ ಎಲ್ಲೆಲ್ಲಿ ನೋಡಲಿಕ್ಕೆ ಸಿಗ್ತದೆ ಅಲ್ಲೆಲ್ಲ ಹೋಗಿ ನೋಡುವ ಅಂತೇಳಿ ಫಸ್ಟಿಗೆ ಕಾವೇರಿ ಕಟ್ಟೆಯ ಗಣಪತಿ ವಿಸರ್ಜನೆಗೆ ತಗೊಂಡು ಹೋಗ್ತಾ ಇದ್ದಾರೆ. ಈಗ ಶೋಭಾಯಾತ್ರೆ ನಡೀತಾ ಇದೆ, ಹಾಗೆ ಅದರದ್ದು ಸ್ವಲ್ಪ ವಿಡಿಯೋ ನೋಡ್ಕೊಂಡು ಬನ್ನಿ.
ಬೇಡ, ಸಾಕು.
ನಂಗೆ ನೋಡಗ ಒಂದು ತೋರ.
ಅಲ್ಲಿಂದ ನಾವು ಮಹಾಲಿಂಗೇಶ್ವರ ದೇವಸ್ಥಾನದ ಗಣಪತಿಯನ್ನು ನೋಡುವ ಅಂತೇಳಿ ದೇವಸ್ಥಾನದ ಹತ್ತಿರ ಹೋದೆವು. ಮಹಾಲಿಂಗೇಶ್ವರ ದೇವಸ್ಥಾನದ ಹತ್ತಿರ ಇರುವ ಗಣಪತಿಯನ್ನು ಹತ್ತನೇ ತಾರೀಕಿಗೆ ವಿಸರ್ಜನೆ ಮಾಡೋದು. ಹಾಗೆ ಮೂರು ನಾಲ್ಕು ದಿನ ಅಲ್ಲೇ ಗಣಪತಿಯನ್ನು ಇಟ್ಟಿರ್ತಾರೆ. ಅಲ್ಲಿ ಗಣಪತಿ ಮೂರ್ತಿಯನ್ನು ಇಟ್ಟ ಜಾಗದ ಹತ್ತಿರವೇ ಒಂದು ಸ್ಟೇಜನ್ನು ಹಾಕಿದ್ದಾರೆ. ಅಲ್ಲಿ ವಿವಿಧ ಕಾರ್ಯಕ್ರಮಗಳೆಲ್ಲ ನಡೆಯುತ್ತದೆ. ಭಾಷಣ ಕಾರ್ಯಕ್ರಮಗಳೆಲ್ಲ ನಡೆಯುವುದು ಅಲ್ಲಿ ಅದರ ಹತ್ತಿರವೇ. ಅಲ್ಲಿ ಬದಿಯಲ್ಲಿ ಮಕ್ಕಳೆಲ್ಲ ಬಿಡಿಸಿದ ಕಾಂಪಿಟೇಷನ್ನ ಗಣಪತಿಯನ್ನ ಚಿತ್ರ ಎಲ್ಲ ಬಿಡಿಸಿದ್ರು ಮಕ್ಕಳು, ಅದರನ್ನೆಲ್ಲ ತೋರಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಕ್ಕಳೆಲ್ಲ ಬಿಡಿಸಿದ್ದಾರೆ. ಕಾಣಲಿಕ್ಕೆ ತುಂಬ ವೆರೈಟಿ ವೆರೈಟಿ ಗಣಪಗಳನ್ನು ಗಣಪನನ್ನು ಕಾಣ್ಬೋದು.
ಇದು ಸೆಕೆಂಡ್, ಅಲ್ಲಿ ಒಂದು ಫಸ್ಟ್.
ಹೇಗೆ ಗೊತ್ತಾಯ್ತು?
ಅಲ್ಲಿ ಬರ್ದಿದ್ದಾರೆ ನೋಡಿ, ಸೆಕೆಂಡ್.
ಇದು ಸಹ ಥರ್ಡ್.
ಇದು ಥರ್ಡ್, ಫೋರ್ತ್, ಇದು ಫಸ್ಟ್. ಏಜ್ ವೈಸ್ ಗೊತ್ತಾ, ಏಜ್ ಕ್ಯಾಟಗರಿ.
ಅಲ್ಲಿಂದ ನಂತರ ನಾವು ರೋಡ್ ದಾಟಿ ಆಚೆ ಸಂತೆಯನ್ನೆಲ್ಲ ಇಟ್ಟಿದ್ರು. ಗೋಬಿ ಮಂಚೂರಿ, ಪಾನಿಪುರಿ, ಮಸಾಲೆ ಪುರಿ, ಆ ರೀತಿ ತಿನ್ನುವ ಐಟಮ್ಗಳು, ಐಸ್ ಕ್ರೀಮ್ಗಳು, ಸ್ವೀಟ್ ಕಾರ್ನ್, ಜ್ಯೂಸ್ ಅದೆಲ್ಲ ಇಟ್ಟಿದ್ರು. ಹಾಗೆ ಅದನ್ನೆಲ್ಲ ಹೋಗಿ ನೋಡಿದೆವು.
ಮಸಾಲೆ ಪುರಿ ನಿಂಗೆ?
ಮಸಾಲ ಪುರಿ ತಿನ್ನು ಅಂತ ಹೇಳಿ ತಗೊಳ್ಳೋ ಹೊತ್ತಿಗೆ ಮಳೆ ಬಂತು. ಹಾಗೆ ಓಡಿ ಬಂದು ಕಾರಲ್ಲಿ ಕೂತು ಈಗ ತಿಂತಾ ಇದ್ದೇವೆ. ಹೊರಗಡೆ ಎಲ್ಲ ಮಳೆ ನೋಡಿ, ಗ್ಲಾಸ್ ಎಲ್ಲ.
ಮಸಾಲ ಪುರಿ ಎಲ್ಲ ತಿಂದಾದ ಮೇಲೆ ಮನೆಗೆ ಹೋಗುವ ಅಂತೇಳಿ ನಾವು ದಾರಿಯಲ್ಲಿ ಹೋಗ್ತಾ ಇರುವಾಗ ಸೈಡಲ್ಲಿ ವೆಂಕಟರಮಣ ದೇವಸ್ಥಾನದ ಗಣಪತಿಯನ್ನು ವಿಸರ್ಜನೆ ಮಾಡ್ತಾ ಇದ್ದಾರೆ. ಅಲ್ಲಿ ಒಂದು ಹತ್ತಿರವೇ ಒಂದು ಬಾವಿ ಇದೆ, ಆ ಬಾವಿಯಲ್ಲಿ ಗಣಪನನ್ನು ವಿಸರ್ಜನೆ ಮಾಡ್ತಾ ಇದ್ದಾರೆ. ಹಾಗೆ ಅಲ್ಲಿ ಪಟಾಕಿಯ ಸೌಂಡ್ ಎಲ್ಲ ಕೇಳಿದ ಕೂಡಲೇ ಬೇಗ ಅಲ್ಲಿ ಸಹ ಅದನ್ನು ಹೋಗಿ ನೋಡುವ ಅಂತೇಳಿ ಈಗ ಅಲ್ಲಿಗೆ ಹೋಗ್ತಾ ಇದ್ದೇವೆ.
ನೋಡಿ ಫ್ರೆಂಡ್ಸ್,
ಹ್ಮ್
ಇಲ್ಲಿ ಒಂದು ಗಣಪ. ಕ್ಲಿಯರ್ ಎಂತ ಮಾಡುದು?
ಅಲ್ಲಿ ಗಣಪತಿಯನ್ನು ಬಾವಿಗೆ ಇಳಿಸಲಿಕ್ಕೆ ಬೇಕಾದ ಎಲ್ಲ ಸೆಟಪ್ ಅಲ್ಲಿ ಇದೆ. ಕಬ್ಬಿಣದಿಂದ ಎಲ್ಲ ಲಿಫ್ಟ್ ಥರ ಮೇಲಿಂದ ಕೆಳಗೆ ಗಣಪತಿಯನ್ನು ಇಳಿಸಲಿಕ್ಕೆ ಬೇಕಾದ್ದನ್ನೆಲ್ಲ ಅಲ್ಲಿ ಮೊದಲೇ ರೆಡಿಯಾಗಿದೆ. ನೋಡಿ, ಅಲ್ಲಿ ದೂರದಲ್ಲಿ ಗದ್ದೆಯಲ್ಲಿ ಕಾಣೋದು ನಮ್ಮ ಮಹಾಲಿಂಗೇಶ್ವರ ದೇವಸ್ಥಾನದ ಗಣಪನ ಇಟ್ಟಿರುವ ಜಾಗ ನೋಡಿ. ಅದರ ಹತ್ತಿರವೇ ಈಚೆ ವೆಂಕಟರಮಣ ದೇವಸ್ಥಾನ, ಅಲ್ಲಿ ಹತ್ತಿರವೇ ಬಾವಿಗೆ ಅಲ್ಲಿನ ಗಣಪತಿಯನ್ನು ವಿಸರ್ಜಿಸ
ಗೋವಿಂದ ಮೌರ್ಯ.
ಫಸ್ಟ್ ಟೈಮ್ ಗಣಪತಿ ವಿಸರ್ಜನೆ ಲೈವ್ ಆಗಿ ಕಾಣ್ತಾ ಇರೋದು. ಓಕೆ, ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇವೆ. ಇನ್ನು ನೆಕ್ಸ್ಟ್ ವಿಡಿಯೋದೊಂದಿಗೆ ಭೇಟಿ ಆಗ್ತೇವೆ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.